ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಬ್ರಾಡ್ಕಾಸ್ಟ್ ಆಡಿಯನ್ಸ್ ರಿಸರ್ಚ್ ಕೌನ್ಸಿಲ್ BARCನಲ್ಲಿ ಮಾಪನ ವಿಜ್ಞಾನ ಮತ್ತು ವಿಶ್ಲೇಷಣೆಯ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Anshika Singh, option B Shashi Sinha, option C Vasudha Gupta, option D doctor Bikramjit Chaudhary. ಈ ಪ್ರಶ್ನೆಯ ಸರಿಯಾದ ಉತ್ತರ option D doctor Bikramjit Chaudhary. Broadcast audience research ಕೌನ್ಸಿಲ್ನಲ್ಲಿ ಮಾಪನ ವಿಜ್ಞಾನ ಮತ್ತು ವಿಶ್ಲೇಷಣೆಯ ಮುಖ್ಯಸ್ಥರಾಗಿ ಡಾಕ್ಟರ್ ಬಿಕ್ರಮ್ಜಿತ್ ಚೌಧರಿಯವರು ನೇಮಕಗೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ 2. ಮೇ 21ರಂದು ಯುನೈಟೆಡ್ ಸ್ಟೇಟ್ಸ್ ಸಬ್ಕ್ರಿಟಿಕಲ್ ಪರಮಾಣು ಪರೀಕ್ಷೆಯನ್ನು ನಡೆಸಿತು. ಅದು ಎಲ್ಲಿ? Option A Nebraska, option B Montana, option C Nevada, option D Oregon. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನೇವಡಾ. ಮೇ 21ರಂದು ಯುನೈಟೆಡ್ ಸ್ಟೇಟ್ಸ್ ಸಬ್ಕ್ರಿಟಿಕಲ್ ಪರಮಾಣು ಪರೀಕ್ಷೆಯನ್ನು ನೇವಡಾದಲ್ಲಿ ನಡೆಸಿತು. ಪ್ರಶ್ನೆ ಸಂಖ್ಯೆ 3. ಸ್ಕ್ರಿಪ್ಸ್ ನ್ಯಾಷನಲ್ ಸ್ಪೆಲ್ಲಿಂಗ್ ಬಿ ಗೆದ್ದವರು ಯಾರು? Option A Anshika Singh, option B Vasundhara Gupta, option C Joyita Gupta, option D Brihat Som. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬೃಹತ್ ಸೋಮ್. ಸ್ಕ್ರಿಪ್ಸ್ ನ್ಯಾಷನಲ್ ಸ್ಪೆಲ್ಲಿಂಗ್ ಬಿಯನ್ನು ಗೆದ್ದವರು ಬೃಹತ್ ಸೋಮ್ ಬುಹಾಟ್ ಸೋಮ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 4. ತಂಬಾಕು ನಿಯಂತ್ರಣದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರನ್ನು ನೇಮಿಸಲಾಗಿದೆ? Option A Manisha Koirala, option B PV Sindhu, option C Sania Mirza, option D MS Dhoni. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ PV Sindhu. ತಂಬಾಕು ನಿಯಂತ್ರಣದ ಬ್ರಾಂಡ್ ಅಂಬಾಸಿಡರ್ ಆಗಿ PV Sindhu ಅವರನ್ನು ನೇಮಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 5. ರಾಷ್ಟ್ರೀಯ ಅಂಕಿಅಂಶಗಳ ಕಚೇರಿಯ ಪ್ರಕಾರ 2023-24ರಲ್ಲಿ ಭಾರತದ ಆರ್ಥಿಕತೆಯ ಬೆಳವಣಿಗೆಯ ದರ ಎಷ್ಟು? ಆಪ್ಷನ್ ಎ 7.2%, ಆಪ್ಷನ್ ಬಿ 8.2%, option C 7.8%, option D 7.0%.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 8.2%. ರಾಷ್ಟ್ರೀಯ ಅಂಕಿಅಂಶಗಳ ಕಚೇರಿಯ ಪ್ರಕಾರ 2023-24ರಲ್ಲಿ ಭಾರತದ ಆರ್ಥಿಕತೆಯ ಬೆಳವಣಿಗೆಯ ದರ 8.2% ಆಗಿದೆ. ಪ್ರಶ್ನೆ ಸಂಖ್ಯೆ 6. ವಿಶ್ವ ಬೈಸಿಕಲ್ ದಿನ 2024 ಅನ್ನು ಯಾವ ದಿನದಂದು ಆಚರಿಸಲಾಯಿತು? Option A June 3, option B April 4, option C March 6, option D May 10. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ 3. ವಿಶ್ವ ಬೈಸಿಕಲ್ ದಿನವನ್ನು 2024ರಲ್ಲಿ ಜೂನ್ 3ರಂದು ಆಚರಿಸಲಾಯಿತು. ಪ್ರಶ್ನೆ ಸಂಖ್ಯೆ 7. 2024ರ ವರ್ಷದ EY ವಿಶ್ವ ವಾಣಿಜ್ಯೋದ್ಯಮಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? Option A Dalai Lama, option B Neeli Bendapudi, option C Vellayan Subbiah, option D Shanti Lakra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೆಲ್ಲಯ್ಯನ್ ಸುಬ್ಬಯ್ಯ. 2024ರ ವರ್ಷದ EY ವಿಶ್ವ ವಾಣಿಜ್ಯೋದ್ಯಮಿ ಪ್ರಶಸ್ತಿಯನ್ನು ವೆಲ್ಲಯ್ಯನ್ ಸುಬ್ಬಯ್ಯನವರಿಗೆ ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ 8. ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? Option A Gaurav Banerjee, option B Jetha Ahir, option C Indramani Pandey, option D Rajpriya Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಪ್ರಿಯಾ ಸಿಂಗ್. ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನಿರ್ದೇಶಕರಾಗಿ ರಾಜ್ಪ್ರಿಯಾ ಸಿಂಗ್ ಅವರನ್ನು ನೇಮಕ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 9. ನೌಕರರ ರಾಜ್ಯ ವಿಮಾ ನಿಗಮದ ESIC ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Gaurav Banerjee, option B Jetha Ahir, option C Kamal Kishore Son, option D Tanu Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕಮಲ್ ಕಿಶೋರ್ ಸೋನ್. ನೌಕರರ ರಾಜ್ಯ ವಿಮಾ ನಿಗಮದ ESIC ಮಹಾನಿರ್ದೇಶಕರಾಗಿ ಕಮಲ್ ಕಿಶೋರ್ ಸೋನ್ ಅವರು ನೇಮಕಗೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ 10. RBI ವಿವಿಧ ಅಂಶಗಳನ್ನು ಪರಿಶೀಲಿಸಲು ಸಮಿತಿಯನ್ನು ರಚಿಸಿತು. ಈ ಸಮಿತಿಯ ಅಧ್ಯಕ್ಷರು ಯಾರು? Option A Nidhi Khatri, option B Sunil Bajpai, option C AP Hota, option D MS Sahu.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎ.ಪಿ. ಹೋಟಾ. ಆರ್ಬಿಐ ವಿವಿಧ ಅಂಶಗಳನ್ನು ಪರಿಶೀಲಿಸಲು ಸಮಿತಿಯನ್ನು ರಚಿಸಿತು. ಈ ಸಮಿತಿಯ ಅಧ್ಯಕ್ಷರು ಎ.ಪಿ. ಹೋಟಾ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 11. ಇತ್ತೀಚೆಗೆ ಖಾಜಿನೇಮೋ ಯಾವ ರಾಜ್ಯದ ರಾಜ್ಯ ಹಣ್ಣು ಎಂದು ಗುರುತಿಸಲ್ಪಟ್ಟಿದೆ? Option A Assam, option B Meghalaya, option C Nagaland, option D Haryana. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸಾಂ. ಕಾಜಿನೇಮೋ ಅಸ್ಸಾಂ ರಾಜ್ಯದ ರಾಜ್ಯದ ಹಣ್ಣು ಎಂದು ಗುರುತಿಸಲ್ಪಟ್ಟಿದೆ. ಪ್ರಶ್ನೆ ಸಂಖ್ಯೆ 12. ಇತ್ತೀಚೆಗೆ ನಿಧನರಾದ ಎಜೆಟಿ ಜಾನ್ ಸಿಂಗ್ ಅವರು ಯಾವ ಕ್ಷೇತ್ರಕ್ಕೆ ಸೇರಿದವರು? ಆಪ್ಷನ್ ಎ ಬರಹಗಾರ, ಆಪ್ಷನ್ ಬಿ ಜೀವಶಾಸ್ತ್ರಜ್ಞ, ಆಪ್ಷನ್ ಸಿ ಶಿಲ್ಪಿ, ಆಪ್ಷನ್ ಡಿ ಸಮಾಜ ಸೇವಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜೀವಶಾಸ್ತ್ರಜ್ಞ. ಇತ್ತೀಚೆಗೆ ನಿಧನರಾದ ಎಜೆಟಿ ಜಾನ್ಸಿಂಗ್ ಅವರು ಜೀವಶಾಸ್ತ್ರಜ್ಞ ಕ್ಷೇತ್ರಕ್ಕೆ ಸೇರಿದವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 13. ರಾಷ್ಟ್ರೀಯ ತಂತ್ರಜ್ಞಾನ ದಿನ 2024 ಅನ್ನು ಯಾವ ದಿನದಂದು ಆಚರಿಸಲಾಯಿತು? ಆಪ್ಷನ್ ಎ ಜೂನ್ 11, ಆಪ್ಷನ್ ಬಿ ಜನವರಿ 4, option C March 10, option D 11ನೇ ಮೇ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 11ನೇ ಮೇ. ರಾಷ್ಟ್ರೀಯ ತಂತ್ರಜ್ಞಾನ ದಿನ 2024ನ್ನು 11ನೇ ಮೇ ದಿನದಂದು ಆಚರಿಸಲಾಯಿತು. ಪ್ರಶ್ನೆ ಸಂಖ್ಯೆ 14. 2025ರಿಂದ ಪ್ರಾರಂಭವಾಗುವ 2 ವರ್ಷಗಳ ಅವಧಿಗೆ ಈ ಕೆಳಗಿನ ಯಾವ ದೇಶವನ್ನು ಯುಎನ್ ಭದ್ರತಾ ಮಂಡಳಿಯ ಖಾಯಂ ಸದಸ್ಯರಾಗಿ ಆಯ್ಕೆ ಮಾಡಲಾಗಿಲ್ಲ? Option A Panama, option B Pakistan, option C Somalia, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. 2025ರಿಂದ ಪ್ರಾರಂಭವಾಗುವ 2 ವರ್ಷಗಳ ಅವಧಿಗೆ ಯುಎನ್ ಭದ್ರತಾ ಮಂಡಳಿಯ ಖಾಯಂ ಸದಸ್ಯರಾಗಿ ಭಾರತವನ್ನು ಆಯ್ಕೆ ಮಾಡಲಾಗಿಲ್ಲ. ಪ್ರಶ್ನೆ ಸಂಖ್ಯೆ 15. Association Chambers of Commerce and Industry of India ASSOCHAMನ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Hansika Singh, option B Rahul Singh, option C Vasudha Gupta, option D Sanjay Nair.
ಈ ಪ್ರಶ್ನೆಯ ಸರಿಯಾದ ಉತ್ತರ option D Sanjay Nair. Associated Chambers of Commerce ಮತ್ತು ಇಂಡಸ್ಟ್ರಿ ಆಫ್ ಇಂಡಿಯಾ ASSOCHAMನ ಹೊಸ ಅಧ್ಯಕ್ಷರಾಗಿ ಸಂಜಯ್ ನಾಯರ್ ಅವರು ನೇಮಕಗೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ 16. ಶ್ರೀ ನರೇಂದ್ರ ಮೋದಿಯವರು ಸತತ ಎಷ್ಟನೇ ಅವಧಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು? ಆಪ್ಷನ್ ಎ ಎರಡನೇ ಬಾರಿ, ಆಪ್ಷನ್ ಬಿ ಮೂರನೇ ಬಾರಿ, ಆಪ್ಷನ್ ಡಿ ನಾಲ್ಕನೇ ಬಾರಿ, ಆಪ್ಷನ್ ಡಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರನೇ ಬಾರಿ. ಶ್ರೀ ನರೇಂದ್ರ ಮೋದಿಯವರು ಸತತ ಮೂರನೇ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು.